ಒಂದು ಕಿಲೋಮೀಟ್ರು ಮಳೆ ಇಲ್ಲ. ಬರೀ ಇದೇ ಊ- ಊರಲ್ಲಿ ಇದೇ ಜಾಗದಲ್ಲಿ ಏಳುವರೆಯಿಂದ ಒಂಬತ್ತುವರೆವರೆಗೂ ಸತತವಾಗಿ ಮಳೆ ಆ, ಬಿದ್ದು ಇಲ್ಲೆಲ್ಲ ಕೆಸರಾಗ್ಬಿಟ್ಟಿದ್ದು, ಯಾರು ಬರೋಕ್ಕೂ ಆಗ್ತಾ ಇರಲಿಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ ಮುಂದೂಡಿದ್ದಂಥದ್ದು. ಈಗಾಗಲೇ ಅರ್ಜಿಗಳ ಬಗ್ಗೆ ನಮ್ಮ ಶಿವಪ್ಪನವರಾಗಲಿ ಮತ್ತು ಕಂದಾಯ ಇಲಾಖೆಗಳ ಬಗ್ಗೆ ಡಿ ಸಿ ಅವರು, ಪ್ರಭುರವರು ಮತ್ತು ಶ್ರೀನಿವಾಸರವರು ಎಲ್ಲರೂ ಕೂಡ ವಿವರವಾಗಿ ಹೇಳಿದ್ದಾರೆ. ಅತಿ ಹೆಚ್ಚು ಅರ್ಜಿಗಳ ಬೇಡಿಕೆ ಮೊದಲು ಬರ್ತಾ ಇದ್ದ ಬರೀ ಮನೆಗಳು, ಸೈಟ್ಗಳು ಕೇಳ್ತಾ ಇದ್ರು. ನಮ್ಮ ಎಂ ಡಿ ಅವರು, Rajiv Gandhi housing corporation M D ಅವರು ತಿಳಿಸಿದ ಹಾಗೆ ಪರಶುರಾಮ್ರವರು, ನಮ್ಮ ತಾಲೂಕಿನಲ್ಲಿ ಒಬ್ಬರು ಕೂಡ ಗುಡಿಸಲಲ್ಲಿ ವಾಸ ಮಾಡಬಾರ್ದು ಅಂತಕ್ಕಂಥ ಒಂದು ತೀರ್ಮಾನವನ್ನು ಎರಡು ಸಾವಿರದ ಹದಿಮೂರರಲ್ಲಿ ನಾನು ತೆಗೆದುಕೊಂಡಂಥದ್ದು, ಸುಮಾರು ಹನ್ನೆರಡು ವರ್ಷಗಳ ಹಿಂದೆ. ಇವತ್ತು ನಮ್ಮ ನನಗೆ ತಿಳುವಳಿಕೆಯಂತೆ ಯಾರೊಬ್ಬರು ಕೂಡ ಗುಡಿಸಲಲ್ಲಿ ಯಾರೂ ವಾಸ ಮಾಡ್ತಾ ಇಲ್ಲ. ಮನೆಗಳು ಶಿಥಿಲ ಆಗಿರ್ಬೋದು ಬೇಕಾದರೆ, ಅಥವಾ ಇನ್ನೊಂದು ರಿಪೇರಿಗಳಿಗೆ ಅವಶ್ಯಕತೆ ಇರ್ಬೋದು. ಆದರೆ ಗುಡಿಸಲಲ್ಲಿ ವಾಸ ಮಾಡ್ತಕ್ಕಂಥ ಕುಟುಂಬ ಯಾವುದು ಇಲ್ಲ ಅಂತೇಳಿ ನಾನು ಬಹಳ ಧೈರ್ಯದಿಂದ ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ. ಈ ಸೀಟಿ ಪಟಿ ಹೊಡಿಕೂಡ್ದು, ಸೀಟಿ ಗೀಟಿ ಇವೆಲ್ಲ ಹೊಡೆಯಂಗಿಲ್ಲ ನಮ್ಮ ಹತ್ರ. ಮಾತು ಆಡ್ಕೊಡ್ದು ನೋಡಿ, ಒಮ್ಮ ಮಾತಾಡ್ತಾಳೆ ನೋಡಿ. ಈಗ ನೀನು ಮಾಮ ಮಾಮ ಅಂತ ಮಾತಾಡ್ತಾ ಕೂತಿದೀಯ. ಹಾ, ಸುಮ್ಮನೆ ಕೂತ್ಕೊಳ್ಳಿಲ್ಲ ಅಂದ್ರೆ ಇನ್ನೊಂದ್ಸತಿ ಬರಕಿಲ್ಲ ನೋಡಲ್ಲಿ. ನಿಮ್ಮ ಎಲ್ಲಿ ತಿಮ್ಲಾಪುರತವ ಅಲ್ಲಿ ನೀನ್ ಬತ್ತಿಯಲ್ಲ ರಸ್ತೆಗೆ ಅಡ್ಡ ಬರ್ದಂಗೆ ನೋಡ್ಕೊಂತೀನಿ ನೋಡು ಆಮೇಲೆ. ಆಯ್ತು. ಅದೇ ರೀತಿ ಬಹಳಷ್ಟು ಜನಪರವಾದಂತಹ ಸೌಲಭ್ಯಗಳನ್ನು ಒದಗಿಸಿದ್ದೇವೆ. ಈಗ ನಮ್ಮ ಮಾಜಿ ಸಚಿವರಾದ ಕೃಷ್ಣಪ್ಪನವರ ಹೆಸರನ್ನ ಸನ್ಮಾನ್ಯ ಪ್ರಭುರವರು ಪ್ರಸ್ತಾಪ ಮಾಡಿದ್ರು. ಅವರು ಇವತ್ತು ನೀವು ಕೋಟೆ ಕಲ್ಲಪ್ಪನ ದೇವಸ್ಥಾನದ ರಸ್ತೆ ನೋಡಿದ್ದೀರಿ, ಎಷ್ಟು ವರ್ಷ, ಹದಿನೈದು ವರ್ಷ ಆಗಿದೆ ಅದು. ಒಂದೇ ಒಂದು ಸಣ್ಣ ಗುಂಡಿ ಆ ರಸ್ತೆನಲ್ಲಿ ತೋರಿಸ್ಬಿಟ್ರೆ ನಿಮಗೆ ಪ್ರೈಸ್ ಕೊಡ್ತೀವಿ, ಒಂದು ಸಣ್ಣ ಗುಂಡಿ. ಅದೇ ರೀತಿ ಅದು ಬಹಳ ಇಳಿಜಾರು ಪ್ರದೇಶದಲ್ಲಿ ಇರ್ತಕ್ಕಂಥ ರಸ್ತೆ, ಒಂದೇ ಒಂದು ರೈನ್ ಕಟ್ಸ್ ಏನಾದರೂ ಇದ್ರೂ ಕೂಡ ನಿಮಗೆ ನಾವು ಪ್ರೈಸ್ ಕೊಡ್ತೀವಿ. ಅಂತಹ ಒಂದು ಕ್ವಾಲಿಟಿ ರಸ್ತೆ ನಮ್ಮ ಕೆಳಗಡೆ ಇಂದ ಹಿಡಿದು ದೇವಸ್ಥಾನದವರೆಗೆ ಆ, ಒಂದು ರಸ್ತೆನ ಸನ್ಮಾನ್ಯ ಕೃಷ್ಣಪ್ಪನವರ ಅವಧಿನಲ್ಲಿ ನಾವು ಮಾಡಿದ. ಅವ್ರ ಕೈಲೇ ಫೌಂಡೇಶನ್ ಹಾಕ್ಸಿದ್ದು ಮತ್ತು ಅವ್ರ ಕೈಲೇ ಉದ್ಘಾಟನೆಯನ್ನು ಕೂಡ ಮಾಡಿಸಿದ್ದು. ಅವ್ರ ಕಾಲದಲ್ಲಿ ನಾವು ಕೇಳಿದಷ್ಟು ಮನೆ ಕೊಡೋರು. ನಾವು ಇಷ್ಟು ಮನೆ ಬೇಕು ಇಂತಿಂಥವ್ರಿಗೆ ಅಂದರೆ ಅಷ್ಟು ಮನೆ ಮಂಜೂರು ಮಾಡಿಕೊಡ್ತಾ ಇದ್ರು. ಅಂತಹ ಒಬ್ಬ ಸಹೃದಯಿ ಸನ್ಮಾನ್ಯ ಕೃಷ್ಣಪ್ಪನವರು ಅವತ್ತು ಇದ್ದಿದ್ದಕ್ಕೆ ನಾವು ಅದನ್ನೆಲ್ಲ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಯಿತು. ಈಗಲೂ ಕೂಡ ಈಗಲೂ ಕೂಡ ಬೇರೆ ಬೇರೆ ಕಾರಣದಿಂದ ಸೌಲಭ್ಯಗಳನ್ನು ಮುಟ್ಟಿಸ್ತಕ್ಕಂಥದ್ದಕ್ಕೆ ಸ್ವಲ್ಪ ನಿಧಾನ ಆಗಿರಬಹುದು. ಆದರೆ ಪ್ರತಿಯೊಬ್ಬರಿಗೂ ಕೂಡ ಏನೆಲ್ಲ ಸೌಲಭ್ಯಗಳು ಬೇಕಿದೆ, ಆ ಸೌಲಭ್ಯಗಳನ್ನು ಒದಗಿಸಿಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ಸರ್ಕಾರ, ನಮ್ಮ ಅಧಿಕಾರಿಗಳು, ನಮ್ಮೆಲ್ಲ ಚುನಾಯಿತ ಪ್ರತಿನಿಧಿಗಳು ನನ್ನನ್ನು ಒಳಗೊಂಡಂತೆ ನಾವು ಮಾಡಲಿಕ್ಕೆ ಸಿದ್ಧ ಇದ್ದೇವೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮೂಲಕ ಯಾವೆಲ್ಲ ಜನಗಳಿಗೆ ಅವರ ನಿರೀಕ್ಷಿತ ನಿರೀಕ್ಷೆಯಂತೆ ಅನುಕೂಲಗಳನ್ನು ಸರ್ಕಾರದ ವತಿಯಿಂದ ಕಲ್ಪಿಸ್ಕೊಡ್ತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕಿನ ಎಲ್ಲ ಅಧಿಕಾರಿಗಳು ಕೂಡ ಆಗಮಿಸಿರ್ತಕ್ಕಂಥದ್ದು ಮತ್ತು ಜಿಲ್ಲೆಯ ಅಧಿಕಾರಿಗಳು ಕೂಡ ಆಗಮಿಸಿದ್ದಾರೆ. ಕಾರಣ, ನಮ್ಮ ಸರ್ಕಾರ ಅರ್ಜಿಯನ್ನು ಹಿಡಿದು ಕಚೇರಿಗೆ ಯಾರೂ ಅಲೆಯಬಾರದು ಅಂತಕ್ಕಂಥದ್ದು. ಯಾರೆಲ್ಲ ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ ಅವರ ಆಗುಹೋಗುಗಳ ಬಗ್ಗೆ ಕಂದಾಯ ಇಲಾಖೆ ಇರ್ಬೋದು, ಬೇರೆ ಇಲಾಖೆಗಳಿರ್ಬೋದು, ಎಲ್ಲ ಇಲಾಖೆಗಳು ಕೂಡ ನಿಮ್ಮ ಒಂದು ನಿರೀಕ್ಷೆ, ನಿಮ್ಮ ಯಾವೆಲ್ಲ ಕೆಲಸ ಕಾರ್ಯಗಳ ಬಗ್ಗೆ ನಿಮ್ಮದು ಏನು ಭಾವನೆ ಇರುತ್ತೆ, ಅದನ್ನು ಸರ್ಕಾರದ ವತಿಯಿಂದ ಅವೆಲ್ಲ ಕೆಲಸ ಕಾರ್ಯಗಳನ್ನು, ಸಾಧನಗಳನ್ನು ಈ ಹೋಬಳಿನಲ್ಲಿ, ತಾಲೂಕಲ್ಲಿ ಮಾಡಿರ್ತಕ್ಕಂಥದ್ದಿದೆ. ನಮ್ಮ ಚೌಡಪ್ಪನವ್ರಿಗೆ ಅವಕಾಶ ಸಿಕ್ಕಿದ್ರೆ ಒಂದು ಗಂಟೆ ಅದೆಲ್ಲ ಹೇಳೋರು. ಒಂದು ನಿಮಿಷ ಅಲ್ಲ, ಒಂದು ಹತ್ತು ನಿಮಿಷ ಅಲ್ಲ, ಒಂದು ಗಂಟೆ ಹೇಳೋರು. ನಾನು ಅವೆಲ್ಲ ನಾನು ಹೇಳ್ಬೇಕು ಅಂದ್ರೆ ಒಂದು ಗಂಟೆ ಬೇಡ, ಎಲ್ಲರಿಗೂ ಬೇಜಾರಾಗ್ಬಿಡ್ತೈತೆ. ನಿಮ್ಮಲ್ಲಿ ದೊಡ್ಡೇರಿ ಹೋಬಳಿಲಿ ನಾನು ಶಾಸಕ ಆಗಿದ್ದು ಎರಡು ಸಾವಿರದ ನಾಲ್ಕರಲ್ಲಿ ನಾಲ್ಕರಲ್ಲಿ ಆಗಿದ್ದು. ಆಗ ಈ ಕಾಂಗ್ರೆಸ್ ಪಾರ್ಟಿಲಿ ನನಗೆ ಸರಿಯಾಗಿ ಗೌರವ ಕೊಡಲಿಲ್ಲ ಅಂತ ನಾನು ಜನತಾದಳಕ್ಕೆ ಸೇರ್ಕೊಂಡು ಈ ಜಿಲ್ಲೆನಲ್ಲಿ ಸ್ಪರ್ಧೆ ಮಾಡಿದಾಗ ಕಂಪ್ಲೀಟ್ ಕಾಂಗ್ರೆಸ್ಸನ್ನು ವೈಟ್ ವಾಶ್ ಮಾಡಿದ್ದು. ಕಾಂಗ್ರೆಸ್ ಕಂಪ್ಲೀಟ್ ಮುಗಿಸಿದ್ದು ಅಲ್ಲ. ತಿರ್ಗಾ ಆ ಸಂದರ್ಭ ಬರ್ತೈತೋ ಏನೋ ಗೊತ್ತಿಲ್ಲ, ನೋಡೋಣ ಅದೇನಾಗ್ತದೆ ಮುಂದಕ್ಕೆ. ನಾನು ಎಲೆಕ್ಷನ್ ನಿಲ್ಲಲ್ಲ ಅಂದಮೇಲೆ ತಿರ್ಗಾ ಸಂದರ್ಭ ಏನು ಬರಲ್ಲ ಅಂತ ಅನ್ಕೊಳ್ಳೋಣ, ಹಾಗಾಗ್ತದೆ. ಆಯ್ತಪ್ಪ, ನೀನು ಹೇಳ್ದಂಗೆ ನಾನು ಕೇಳೋದು ಆಯ್ತಲ್ವ, ಮತ್ತೆ ಸುಮ್ಮನೆ ಕೂತ್ಕೊಂಬಿಡಿ ಈಗ. ಇರ್ಲಿ, ರಾಜಕಾರಣದಲ್ಲಿ ಯಾರು ಶಾಶ್ವತ ಶತ್ರುಗಳು ಇರೋದಿಲ್ಲ, ಶಾಶ್ವತ ಮಿತ್ರರು ಇರೋದಿಲ್ಲ. ನಾನು ಮೋಟರ್ ಸೈಕಲ್ ರ್ಯಾಲಿ ನೋಡ್ಕೊಂಡ್ ಬಂದೆ, ಒಬ್ರು ಒಂದು ಬಾವುಟ ಹಿಡ್ದಿಲ್ವಲ್ಲ, ಯಾಕೆ?